ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ಯಾವುದೇ Relation ಚೆನ್ನಾಗಿರಬೇಕು ಅಂದರೆ ಈ 4 ಟೀ follow ಮಾಡಲೇಬೇಕು. ಯಾವುದು ಮೇಡಮ್, ಹರ್ಬಲ್ ಟೀನಾ ಮಸಾಲಾ ಟೀನಾ ಅಂತ ಕೇಳಬೇಡಿ. 4 ಟೀಯಲ್ಲಿ ಮೊದಲನೇ ಟೀ ಟೈಮ್, ಅಂದರೆ ಸಮಯ. ಪ್ರತಿದಿನ ಒಂದು 5 ನಿಮಿಷನಾದರೂ ನಿಮ್ಮನ್ನು ಪ್ರೀತಿ ಮಾಡೋರ ಜೊತೆ, ಅಂದರೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಅದು ನಿಮ್ಮ ರಿಲೇಷನ್ಶಿಪ್ನ ಜಾಸ್ತಿ ಮಾಡುತ್ತೆ. ಇನ್ನು ಎರಡನೇ ಟೀ ಟ್ರಸ್ಟ್, ನಂಬಿಕೆ. ನಿಮ್ಮನ್ನು ಪ್ರೀತಿಸ್ತಾ ಇರೋರು ಅಥವಾ ನೀವು ಪ್ರೀತಿಸ್ತಾ ಇರೋರ ಮೇಲೆ ನಂಬಿಕೆ ಇರಲಿ. ನಿಮ್ಮ ಫ್ಯಾಮಿಲಿ ಮೇಲೆ, ಫ್ರೆಂಡ್ಸು, ಮಕ್ಕಳಿರ್ಬೋದು, ಹೆಂಡತಿ, ಯಾರೇ ಇರಲಿ, ಅವ್ರ ಮೇಲೆ ನಂಬಿಕೆ ಇಟ್ಕೊಳ್ಳಿ. ನಂಬಿಕೆ ಇಲ್ಲ ಅಂದರೆ ಯಾವ ರಿಲೇಷನ್ಶಿಪ್ಪು ಇರಲ್ಲ, ನೆನ್ಪಿಟ್ಕೊಳ್ಳಿ. ಇನ್ನು ಮೂರನೇ ಟೀ ಟಾಕ್, ಮಾತಾಡಿ. ನೀವು ಎಷ್ಟೇ ಬ್ಯುಸಿ ಇದ್ರೂ ದಿನಕ್ಕೆ ಒಂದು 10 ನಿಮಿಷ ಪ್ರೀತಿಯಿಂದ ನಿಮ್ಮ ಫ್ಯಾಮಿಲಿ ಜೊತೆ ಮಾತಾಡಿ. ಅಪ್ಪ ಅಮ್ಮನ ಜೊತೆ, ಹೆಂಡತಿ ಜೊತೆ, ಮಕ್ಕಳ ಜೊತೆ, ಫ್ರೆಂಡ್ಸ್ ಜೊತೆ ಮಾತಾಡೋದ್ರಿಂದ ಆ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗುತ್ತೆ. ಇನ್ನು ಕೊನೆಯದಾಗಿ ನಾಲ್ಕನೇ ಟೀ ಟಚ್, ಅಂದರೆ ಬ್ಯಾಡ್ ಟಚ್ ಅಲ್ಲ, ಗುಡ್ ಟಚ್, ಸ್ಪರ್ಶ. ಒಳ್ಳೆ ಸ್ಪರ್ಶ ತುಂಬ ಮಾತಾಡುತ್ತೆ. ಅಪ್ಪ ಅಮ್ಮ ಇರ್ಬೋದು, ಹೆಂಡತಿ ಅಥವಾ ಗಂಡ ಇರ್ಬೋದು, ಮಕ್ಕಳ ಜೊತೆ ಪ್ರೀತಿಯಿಂದ ಟಚ್ ಮಾಡಿ ಮಾತಾಡಿ. ಯಾವ ರೀತಿ ಟಚ್ ಅಂದರೆ, ನಿಮ್ಮ ಪ್ರೀತಿಯ ಸ್ಪರ್ಶದಿಂದ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾವುದೇ ತೊಂದರೆ ಇದ್ದರೂ, ಯಾವುದೇ ಪ್ರಾಬ್ಲಮ್ಸ್ ಬಂದರೂ ನಾನಿದ್ದೀನಿ ಅಂತ ಧೈರ್ಯ ಕೊಡೋ ರೀತಿ ಟಚ್ ಮಾಡಿ. ಈ ವಿಡಿಯೋ ಬರೀ ಗಂಡ್ಮಕ್ಳಿಗೆ ಅಂತಲ್ಲ, ಹೆಣ್ಮಕ್ಳಿಗೂ ಕೂಡ. ನೀವು ಎಷ್ಟೇ ಬ್ಯುಸಿ ಇದ್ದರೂ ಈ 4 ಟೀನ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕರೆಕ್ಟಾಗಿ follow ಮಾಡಿ. follow ಮಾಡ್ತೀರ ತಾನೇ? ಈ 4 ಟೀನ ಪ್ರತಿದಿನ follow ಮಾಡಿ, ನಿಮ್ಮ ರಿಲೇಷನ್ಶಿಪ್ ಯಾವಾಗಲೂ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಯ್ತಾ? ಹಾಗಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆನ ಜೋರಾಗಿ ಹೊಡೀರಿ. Thanks for watching.